ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರೋದ್ರಿಂದ ಡೈಲಿ ಒಂದೊಂದು ಕ್ಲೀನ್ ಮಾಡ್ಕೊಳ್ಳೋದಿರ್ಬೋದು. ಇವತ್ತು ಸ್ಕ್ರೀನ್ ಬಟ್ಟೆಗಳು ಮತ್ತು ಸೋಫಾ ಸೆಟ್ ಕವರ್ಗಳೆಲ್ಲ ವಾಶ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನೈನ್ ತರ್ಟಿ ಆಗೋಗ್ಬಿಟ್ಟಿತ್ತು ಆಲ್ರೆಡಿ. ಪಾಪುಗೂ ಸ್ವಲ್ಪ ಸರಿ ಹಿಟ್ಟೆಲ್ಲ ತಿನ್ನಿಸಿ ಹೋಗಿದ್ದೆ ನಾನು ಕೂಡ. ಅವರು ಅಲ್ಲೇ ಆಟ ಆಡ್ತಾಯಿದ್ರಲ್ಲ, ಅದಕ್ಕೋಸ್ಕರನೇ ಲೇಟಾಗಿ ಕಿಚನ್ಗೆ ಬಂದು ಕಿಚನಿಗೆ ಬಂದೇಟ್ಗೆ ಒಂದು ಸಲ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಟ್ಬಿಟ್ರೆ ನನಗೂ ಸ್ವಲ್ಪ ಟಿಫನ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಏನೋ ಒಂಥರ ಖುಷಿ ಆಗ್ತಾಯಿರುತ್ತೆ. ಅಲ್ಲಲ್ಲೇ ಗಲೀಜಿದ್ರೆ ನಂಗೆ ಟಿಫನ್ ರೆಡಿ ಮಾಡ್ಕೊಳ್ಳೋಕ್ಕೆ ಫುಲ್ ಮೈಂಡ್ ಬ್ಲಾಕ್ ಆಗುತ್ತೆ ಅಂತಲೇ ಸಹ ಹೇಳ್ಬೋದು. ಒಂದೇ ಸಲ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಸಾಲೆ ದೋಸೆ ಮತ್ತು ಕೆಂಪು ಚಟ್ನಿ, ಆಲೂ ಪಲ್ಯನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇಲ್ಲೊಂದು ಎರಡಷ್ಟು ಈರುಳ್ಳಿನ ತೊಗೊತಾ ಇದ್ದೆ. ಈರುಳ್ಳಿನ ನಾವು ಈ ಥರ ದಿಂಡು ಕಟ್ ಮಾಡಿ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಸ್ಲೇಸ್ ಸ್ಲೇಸಾಗಿ ಬರುತ್ತೆ, ಹಚ್ಚಿಸ್ಕೊಳ್ಳೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ಒಂದು ಹತ್ತಷ್ಟು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಸಾಂಬಾರು ಸೊಪ್ಪು ಎಲ್ಲನೂ ಹಚ್ಚಿಸ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡು, ಅಮ್ಮನ ಸ್ವಲ್ಪ ಬೇಗ ನಾನು ಹೋಗಬೇಕು ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರನೇ ಬೇಗನೆ ಸಹ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಕರೆಂಟ್ ಸ್ವಲ್ಪ ಬೇಗನೆ ಹೋಯಿತು, ಅದಕ್ಕೋಸ್ಕರನೇ ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತ ಮಾಡಿಕೊಂಡೆ. ಈಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಕರಿಬೇವು, ಹಸಿರು ಮೆಣ್ಸಿನ್ಕಾಯಿ ಹಚ್ಚಿಸಿಟ್ಕೊಂಡಿದ್ನಲ್ಲ, ಹಸಿರು ಮೆಣ್ಸಿನ್ಕಾಯಿ ಚೆನ್ನಾಗಿ ಬಾಡಿಸ್ಕೊಬೇಕು. ಹಸಿರು ಮೆಣ್ಸಿನ್ಕಾಯಿ ಎಷ್ಟು ಚೆನ್ನಾಗಿ ಡ್ರೈ ಆಗುತ್ತೆ, ಆಲೂ ಪಲ್ಯಕ್ಕೆ ತುಂಬಾ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಒಂದು ಐ ಐದು ಅಂತ ಹೇಳ್ತಾ ಇದ್ದೀನಿ. ಎರಡು ಈರುಳ್ಳಿನ ಸ್ಲೈಸಾಗಿ ಹೆಚ್ಚಿಸಿಟ್ಕೊಂಡಿದ್ನಲ್ಲ, ಅದನ್ನು ಸಹ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಲರ್ ಬರೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಬೇಕು ನಾವು. ಎಷ್ಟು ಚೆನ್ನಾಗಿ ಈರುಳ್ಳಿ, ಹಸಿರು ಮೆಣ್ಸಿನ್ಕಾಯಿ ಇರ್ಬೋದು, ಕರಿಬೇವು ಎಲ್ಲನೂ ಚೆನ್ನಾಗಿ ಬಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಪಲ್ಯನೂ ಸಹ ರೆಡಿಯಾಗೋಗ್ಬಿಡುತ್ತೆ. ಈಗ ಆಲೂಗೆಡ್ಡೆ ಎಲ್ಲ ಬೇಯಿಸ್ಕೊಂಡು ಸಿಪ್ಪೆ ಎಲ್ಲ ಎತ್ತಿಟ್ಕೊಂಡು ಎತ್ತಿಟ್ಕೊಂಡಿದ್ದೆ ನಾನು. ಅದನ್ನೇ ನಾನು ಶೂಟ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಎಲ್ಲನೂ ಶೂಟ್ ಮಾಡ್ಕೊಂಡು ತೋರ್ಸೋಕೆ ಹೋದ್ರೆ ನಿಮಗೂ ಸ್ವಲ್ಪ ಬೋರ್ ಆಗುತ್ತೆ, ಅದಕ್ಕೋಸ್ಕರನೇ ನಾನು ಅದೆಲ್ಲ ಶೂಟ್ ಮಾಡ್ಕೊಳ್ಳಿಲ್ಲ. ಈಗ ಅದೆಲ್ಲ ಕೈಲೇ ಸ್ವಲ್ಪ ಕಿವುಚ್ಬಿಟ್ಟು ಹಾಕ್ ಹಾಕ್ದೆ. ಅದ್ರ ಮೇಲೆ ಸ್ವಲ್ಪ ಸಾಂಬಾರು ಸೊಪ್ಪನ್ನ ಉದುರಿಸ್ಕೊಂಡ್ರೆ ಆಲೂ ಪಲ್ಯ ತುಂಬಾ ಟೇಸ್ಟಿಯಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ. ಆಲೂಗೆಡ್ಡೆನ ಬೇಯಿಸ್ಕೊಂಬಿಟ್ರೆ ಹತ್ತು ನಿಮ್ಷಕ್ಕೆ ನಾವು ಬೇಯಿಸ್ಕೊಂಬ ಹತ್ತು ನಿಮಿಷಕ್ಕೆ ನಾವು ಪಲ್ಯನ ರೆಡಿ ಮಾಡ್ಕೊಬೋದು. ಇವಾಗ ನಾನು ನೆನ್ನೆ ಅಕ್ಕಿ ಹಿಟ್ಟಿಗೆ ರೆಡಿ ಮಾಡ್ಕೊಂಡಿದ್ನಲ್ಲ, ತುಂಬಾ ಚೆನ್ನಾಗಿ ಉಬ್ಬಿ ಬಂದಿತ್ತು. ಅದರ ಅಳತೆ ಏನಪ್ಪ ಅಂದರೆ ಎರಡು ಲೋಟ ಅಕ್ಕಿಗೆ ಒಂದು ಲೋಟ ಉದ್ದಿನಬೇಳೆ, ಒಂದು ಲೋಟ ಅವಲಕ್ಕಿ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಹೆಸರುಬೇಳೆ ಮತ್ತು ಮನೇಲಿ ಯಾವ್ಯಾವ ಬೇಳೆ ಇದೆ ಅದೆಲ್ಲ ಹಾಕ್ಕೊಂಬಿಟ್ಟಿದ್ದೆ. ಒಬ್ರ ಚಾನಲ್ನ ನೋಡಿ ಕಲ್ತ್ಕೊಂಡಿದ್ದು ನಾನಿದು. ತುಂಬಾ ಚೆನ್ನಾಗಿ ಕ್ರಿಸ್ಪಿ ಥರ ಬಂದುಬಿಡುತ್ತೆ ಮಸಾಲೆ ದೋಸೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಸ್ವಲ್ಪ ಮೆಂತ್ಯ ಮತ್ತು ಹೆಸರು ಬೇಳೆನೂ ಸಹ ಹಾಕ್ಕೊಂಡಿದ್ದೆ. ಸ್ವಲ್ಪ ಬೇಳೆ ಮಾಮೂಲಿ ಬೇಳೆ ಬರುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಬೇಳೆ ಮಾಮೂಲಿ ಬೇಳೆ ಹಾಕೊಳ್ಳೋದ್ರಿಂದ ತುಂಬಾ ಚಲ್ ಚೆನ್ನಾಗಿ ಕಲರ್ ಬರುತ್ತೆ. ನೀವು ಒಂದು ಸಲ ನೋಡಿ, ತೊಗರಿ ಬೇಳೆ ಅಂತಾರಲ್ಲ, ಅದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಒಂದು ಕೈಲಿ ಒಂದು ಹಿಡಿ ಅಷ್ಟು ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ.
ಈಗ ಸ್ವಲ್ಪ ಚೆನ್ನಾಗಿ ಎಲ್ಲ ಕಲಿಸ್ಕೊಂಡು ಆ ಪ್ಯಾನ್ ಕಾದ ನಂತರ ನಾನು ಸ್ವಲ್ಪ ದೋಸೆನ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಕಿಚನೆಲ್ಲ ಅರಗಿರುತ್ತಲ್ಲ, ಪಾಪುನ ಅಲ್ಲೇ ಕೂರಿಸ್ಕೊಂಡು ನಾನು ಕಿಚನ್ಗೆಲ್ಲ ಅಡುಗೆನ ಮಾಡ್ಕೊಬೋದು, ಪ್ರಿಪೇರ್ ಎಲ್ಲ ಮಾಡ್ಕೊತಾ ಇರ್ತೀನಲ್ಲ ಟಿಫನೆಲ್ಲ. ನೋಡಿ, ನಾನು ಈಗ ತೆಗ್ದಿಟ್ಟು ಹೋಗಿದ್ರೆ ಮತ್ತೆ ತಗೊಂಡು ಹರಗ್ತಾಯಿದ್ರು. ಮಕ್ಕಳಿರೋ ಮನೆ ಅಂದರೆ ಇಲ್ಲಿ ಇದೇ ಥರನೇ ಎಲ್ಲ ಹರಗ್ತಾನೆ ಇರ್ತಾರೆ ಮಕ್ಕಳು, ತಾಯಂದಿರು ಜೋಡಿಸೋದೇ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ಸ್ವಲ್ಪ ದೋಸೆನೂ ಸಹ ಕಲರ್ ಬರ್ತಾನೆ ಇತ್ತು, ಅದಕ್ಕೋಸ್ಕರನೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಎಲ್ಲದಕ್ಕೂ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನನಗಂತೂ ತುಂಬಾ ಇಷ್ಟ, ವಾರಕ್ಕೊಂದ್ಸಲ ಇದನ್ನು ಮಾಡ್ಕೊತಾ ಇರ್ತೀನಿ. ಹೋದ ವಾರನೂ ನಾನು ಈ ರೆಸಿಪಿನ ಹಾಕಿದ್ದೆ, ಈ ವಾರನೂ ಹಾಕಿದ್ದೀನಿ. ಏನಾದ್ರು ಬೋರ್ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಇವಾಗ ಕೆಂಪು ಚಟ್ನಿನ ರೆಡಿ ಮಾಡ್ಕೊಂಡಿದ್ನಲ್ಲ, ಇದನ್ನೇನು ನಾನು ಶೂಟ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಎಲ್ಲರಿಗೂ ಯಾವ ಥರ ಕೆಂಪು ಚಟ್ನಿ ಮಾಡೋದು ಗೊತ್ತಿರುತ್ತಲ್ಲ ಅಂತ ನಿಮ್ಗೆ ಸ್ವಲ್ಪ ಹೇಳ್ಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಖಾರ ಪುಡಿ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಸಾಂಬಾರು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಐದು ನಿಮಿಷ ಎತ್ತಿಟ್ಕೊಂಡು ಆದಮೇಲೆ ನೀರು ಹಾಕ್ಕೊಂಡು ಚೆನ್ನಾಗಿ ಆಡಿಸ್ಕೊಂಡ್ಬಿಟ್ರೆ ಕೆಂಪು ಚಟ್ನಿನೂ ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ಕೆಂಪು ಚಟ್ನಿ ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ಈಗ ಆಲೂ ಪಲ್ಯನ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ರೌಂಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸುಡ್ತಾಯಿತ್ತು, ನಂಗೆ ರೌಂಡ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಇನ್ನೊಂದು ಥರ ಕಡ್ಡಿ ಥರ ಪ್ಯಾನ್ ಇರುತ್ತಲ್ಲ, ಅದರಲ್ಲಿ ಆದರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೀವೇ ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ರೆಡಿಯಾಗಿದೆ ಅಂತ. ಸ್ವಲ್ಪ ಆಲೂ ಪಲ್ಯ ಕೆಳಗಡೆ ಬೀಳ್ತಾಯಿತ್ತು, ಏನಾಗಲ್ಲ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು ಅಂತ ಸುಮ್ಮನಾದೆ. ನಾನು ಅಮ್ಮಂಗೆಲ್ಲ ಈ ಥರ ಮಾಡಿಕೊಟ್ಟು ನಾನು ಒಂದೆರಡು ಮಾಡ್ಕೊಂಡು ತಿಂದೆ. ನಾನು ಎರಡೇ ತಿಂದಿದ್ದು, ಅಮ್ಮನೂ ಸ್ವಲ್ಪ ಎರಡು ತಿಂದ್ಬಿಟ್ಟು ಅವ್ರ ತೋಟದ ಹತ್ರ ಹೋದರು. ಈಗ ಅಮ್ಮಂಗೆ ನಾನು ಅಮ್ಮಂಗೆ ಮಾಡಿಕೊಟ್ಟಾದ್ಮೇಲೆ ನನಗೂ ಸಹ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂದರೆ ನನ್ನ ಚಾನಲ್ ಫೈವ್ ಹಂಡ್ರೆಡ್ ಕಂಪ್ಲೀಟ್ ಆಗಿದೆ. ರಿಂಗ್ ಲೈಟ್ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಜೆಟ್ ಆಗಲಿ ಅಂತ ಕಾಯ್ತಾಯಿದ್ದೆ. ಹಬ್ಬದೊತ್ತಿಗೆ ಆದಷ್ಟು ರಿಂಗ್ ಲೈಟ್ ತೊಗೊಂಡು ಹಬ್ಬನ ಆಚರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ಸಲ ಸಿಂಪಲಾಗಿ ಹಬ್ಬನ ಆಚರಿಸ್ತಾ ಇದ್ದೀನಿ, ಗ್ರ್ಯಾಂಡಾಗಿ ಏನು ಆಚರಿಸ್ತಾ ಇಲ್ಲ. ನಾನು ವರ್ಷ ವರ್ಷ ಮಾಡೋದು ಹೇಗೆ ಅಂದರೆ, ಕಳಸಕ್ಕೆ ರವಿಕೆ ಪೀಸ್ ಬರುತ್ತಲ್ಲ, ಬ್ಲೌಸ್ ಪೀಸ್, ಅದರಲ್ಲೇ ನಾನು ಹಬ್ಬ ಸೀರೆ ಥರ ಉಟ್ಟಿಸ್ಕೊಂಡು ಮಾಡ್ತೀನಿ. ನಮ್ಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಂತೆ, ಅದಕ್ಕೋಸ್ಕರನೇ ನಮ್ಮ ಹತ್ರ ಎಷ್ಟು ಬಜೆಟ್ ಇದೆ ಅಷ್ಟರಲ್ಲೇ ನಾವು ಲಕ್ಷ್ಮಿನ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಾಗುತ್ತೆ ನೋಡೋಣ. ಹೋದ ವರ್ಷವೂ ನಾನು ಇದೇ ಥರ ಮಾಡ್ಕೊಂಡಿದ್ದೆ, ಈ ವರ್ಷವೂ ಇದೇ ಥರ ಮಾಡ್ಕೊತೀನಿ. ನಾನಾಗೆ ನನ್ನ ಕಾಲ ಮೇಲೆ ನಿಂತ್ಕೊಂಡು ದುಡಿಯೋ ದುಡಿತೀನಲ್ಲ, ಆವಾಗ ಲಕ್ಷ್ಮಿನೆಲ್ಲ ಕೂರಿಸಿ ಚೆನ್ನಾಗಿ ಮಾಡ್ತೀನಿ. ಇವಾಗ ಬೇರೆಯವರೆಲ್ಲ ಬೇರೆಯವ್ರ ಹತ್ರ ಎಲ್ಲ ಕಾಡಿ ಬೇಡಿ ಇಸ್ಕೊಂಡು ಲಕ್ಷ್ಮಿ ಮಾಡಿದ್ರೆ ಅದು ಹೊಲಿಯೋದಿಲ್ಲ. ಅವ್ರು ಇಷ್ಟಪಟ್ಟು ಕೊಟ್ಟು ನಮಗೆ ಮಾಡಿದ್ರೆ ಅದು ಲಕ್ಷ್ಮಿ ಹೊಲಿಯುತ್ತೆ ಅಂತಲೇ ಸಹ ಕೇಳಿದ್ದೀನಿ ನನ್ನ ಮಾತನ್ನ. ಅದಕ್ಕೋಸ್ಕರನೇ ನನ್ನ ಹತ್ರ ಎಷ್ಟು ಬಜೆಟ್ ಇದೆ ಅಷ್ಟ್ರಲ್ಲಿ ಚಿಕ್ಕ ಪುಟ್ಟದಾಗಿ ಚಿಕ್ಕ ಲಕ್ಷ್ಮಿ ಮಾಡಿದ್ರು ಲಕ್ಷ್ಮಿ ಹೊಲಿದೇ ಹೊಲಿತಾಳೆ. ಅದಕ್ಕೋಸ್ಕರನೇ ಚಿಕ್ಕದಾಗಿ ಲಕ್ಷ್ಮಿ ಮಾಡಿ ಚಿಕ್ಕದಾಗಿ ಆಚರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ನಿಮ್ಮ ಮನೇಲಿ ನಿಮ್ಗೆ ಹೇಗೆ ಅನಿಸುತ್ತೆ ನೀವು ಆ ಥರ ಮಾಡಿ. ನನಗೆ ಮನ್ಸಿಗೆ ನನಗೆ ಬಂದಿರೋದಷ್ಟು ಮಾಡ್ಕೊತೀನಿ. ಎಲ್ಲರ ಥರನೂ ಹಬ್ಬನ ಆಚರಿಸ್ತೀನಿ, ಆದರೆ ಚಿಕ್ಕ ಪುಟ್ಟದಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಇವಾಗ ಸ್ವಲ್ಪ ಬೆಡ್ಶೀಟ್ ಮೇಲೆಲ್ಲ ಪಾಪು ಕೂತ್ಕೊಂಡು ಹರಗ್ಬಿಟ್ಟು ಹೋಗ್ಬಿಟ್ಟಿದ್ರು ಆಲ್ರೆಡಿ. ಅದಕ್ಕೋಸ್ಕರ ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆವಾಗವಾಗ ಹಾಸಿಗೆ ಮೇಲೆ ಹತ್ತಿ ಹತ್ತಿ ಕುಣಿಯೋದ್ರಿಂದ ಸಖತ್ತು ಇರುವೆ ಆಗ್ತವೆ, ಬಿಸ್ಕೆಟೆಲ್ಲ ತೊಗೊಂಡೋಗಲ್ಲ ಎಸ್ಬಿಡ್ತಾರಲ್ಲ, ಅದಕ್ಕೋಸ್ಕರನೇ ಇವಾಗ ಹಾಸಿಗೆಯಲ್ಲಿ ಇರ್ಬೋದು ಅದೆಲ್ಲನೂ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಬೆಳಗ್ಗೆ ಕಸನೇ ಗುಡಿಸಿರ್ಲಿಲ್ಲ ಮನೆಯದು, ಬಟ್ಟೆ ಎಲ್ಲ ವಾಶ್ ಮಾಡ್ಕೊಳಕ್ಕೆ ಹೋಗ್ಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಲೇಟಾಗಿತ್ತು. ಮನೆಯೆಲ್ಲ ಒರೆಸ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಕೆಳಗಡೆ ಸ್ವಲ್ಪ ಬಟ್ಟೆನ ಹಾಕ್ಕೊಂಡಿದ್ದೆ.
ಒಣಗಿರೋವೆಲ್ಲ ಬಟ್ಟೆ ಬಟ್ಟೆನ ಎತ್ಕೊಂಡ್ಬಂದು ಇವತ್ತು ಸ್ವಲ್ಪ ಬಿಸಿಲಿತ್ತಲ್ಲ, ಇವತ್ತು ಒಗ್ದಿರೋ ಮಾತ್ರ ಮೇಲೆ.
ಒಂದೊಂದಾಗಿ ಮಡ್ಚಿ ಮಡ್ಚಿ ಇಟ್ಕೊತಾ ಇದ್ದೀನಿ. ಇವಾಗಲೂ ಪಾಪನ ಸ್ನಾನ ಮಾಡಿ ಮಲಗಿಸ್ತಿದ್ದೀನಿ. ಅವರು ಎದ್ದೇಳೋ ಅಷ್ಟೊತ್ತಿಗೆ ಇವೆಲ್ಲ ಕೆಲಸನ ಮುಗಿಸ್ಕೊಬಿಟ್ರೆ ನನಗೂ ತುಂಬಾ ಈಸಿಯಾಗಿ ಹೋಗ್ಬಿಡುತ್ತೆ. ಇವಾಗ ಸೋಫಾ ಕವರ್ ಇರ್ಬೋದು, ಆಚೆ ಸೋಫಾ ಕವರ್ ಇರ್ಬೋದು, ಎಲ್ಲನೂ ವಾಶ್ ಮಾಡ್ಕೊಂಡಿದ್ದೀನಿ. ನನಗೆ ಈ ಥರ ಎಲ್ಲ ವಾಶ್ ಮಾಡ್ಕೊಂಡಿದ್ದಾಗ ತುಂಬಾ ಖುಷಿ ಆಗ್ತಾ ಇರುತ್ತೆ, ಓ ಎಲ್ಲ ವಾಶ್ ಮಾಡ್ಕೊಂಡು ಆಗಿದೆ ಅಂತ. ಇವಾಗ ಸ್ವಲ್ಪ ಹಾಲ್ ಇರ್ಬೋದು, ಡೈನಿಂಗ್ ಹಾಲು, ಕಿಚನ್, ಒಂದು ಕಿಚನ್ ಬಾತ್ರೂಮ್ಗಳು ಬಿಟ್ಟರೆ ಇನ್ನೆಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೋಫಾ ಆ ಥರ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈ ಪಾಪುನೇ ಬಟ್ಟೆ ತುಂಬಾ ಅಪ್ ಜಾಸ್ತಿನೇ ಇದ್ದು, ಅವ್ರ ಚಡ್ಡಿಗಳೇ ಜಾಸ್ತಿ ಇದ್ದು, ಮಕ್ಳಂದ್ಮೇಲೆ ಹಂಗೇನೆ ಅಲ್ವಾ. ಸೋಫಾ ಕವರ್ಗಳೆಲ್ಲ ಚೆನ್ನಾಗಿ ಒಣಗಿದ್ದು, ಸ್ವಲ್ಪ ಕಂಫರ್ಟ್ ಎಲ್ಲ ಜಾಸ್ತಿನೇ ಹಾಕಿದ್ನಲ್ಲ, ತುಂಬಾ ಫ್ಲೇವರ್ ಬರ್ತಾಯಿತ್ತು ಬಟ್ಟೆ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ತುಂಬಾ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಇನ್ನೆಲ್ಲ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ದಿನನ ಮುಗಿಸ್ತಾ ಇದ್ದೀನಿ. Take care, bye.